ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿ ಸತ್ತೋಗಿರೋ ಹಾಗೆ ಕನ್ಸು ಕಾಣ್ತಾಳೆ. ಆ ಕನಸಲ್ಲಿ ರಂಗನಾಥ್ ಅವ್ರಿಗೆ ಎರಡನೇ ಮದುವೆ ಮಾಡ್ತಿರ್ತಾರೆ ಎಲ್ಲರೂ ಸೇರಿ. ರೋಹಿಣಿ ಖುಷಿ ಪಡ್ತಿರ್ತಾಳೆ. ಕನಸಿನಲ್ಲಿ ರಂಗನಾಥ್ ಅವರು ಬೇರೆಯವ್ರನ್ನ ಮದುವೆ ಆಗ್ತಿರೋದು ನೋಡಿ, ರೀ ಕಟ್ಬೇಡಿ ತಾಲಿನ, ಕಟ್ಬೇಡಿ ತಾಳಿನ ಅಂತ ಶಾಂತಿ ಕೂಕೋತಾ ಇರ್ತಾಳೆ. ರಂಗನಾಥ್ ಅವರು ಎದ್ದು ಶಾಂತಿ ಏನೈತೆ ಅಂತ ಎಬ್ಬಿಸ್ತಾರೆ. ಶಾಂತಿ ಎದ್ದು ನೀವು ಎಲ್ಲೇ ಇದ್ದೀರಾ ಅಂತಾಳೆ. ನಾನು ಇಲ್ಲೇ ಇದ್ದೀನಿ, ಇನ್ನೆಲ್ಗೆ ಹೋಗ್ಲಿ ಅಂತಾರೆ ರಂಗನಾಥ್ ಅವರು. ಹಾಗಾದರೆ ನೀವೇನು ಕಟ್ಟಲಿಲ್ವಾ ಅಂತಾಳೆ. ಐವತ್ತೈದು ವರ್ಷಕ್ಕೂ ಮುಂಚೆ ಈ ಮನೆ ಕಟ್ತೆ, ಅದಕ್ಕೂ ಮುಂಚೆ ನಿನಗೆ ತಾಲಿ ಕಟ್ತೆ, ಈಗ ನಾನೇನು ಕಟ್ಟಲಿಲ್ವಲ್ಲ, ಏನಾದರೂ ಕನ್ಸ್ಕೊಂಡೆಯಾ ಅಂತ ಕೇಳ್ತಾರೆ. ಹಾಗೆಲ್ಲ ಏನೂ ಇಲ್ಲ, ನೀವು ಮಲ್ಕೊಳ್ಳಿ ಅಂತಾಳೆ ಶಾಂತಿ. ಕೆಟ್ಟ ಕನ್ಸ್ಕಂಡಿಯಾ, ನೀರು ಕುಡಿದು ಮಲ್ಕೋ ಅಂತಾರೆ. ಶಾಂತಿ ನೀರು ಕುಡಿಯೋಕೆ ಹೋದಾಗ ಅವಳಿಗೆ ಸ್ವಾಮಿಗಳು ಹೇಳಿರೋದು ನೆನಪಾಗುತ್ತೆ. ರಾತ್ರಿ ಹೊತ್ತು ಕೆಂಪು ಸೀರೆ ಉಟ್ಕೊಂಡು ಮಲ್ಕೊಂಡ್ರೇನೆ ಅದು ನಿಮ್ಮ ಸಾವನ್ನ ತಡೆಯುತ್ತೆ ಅಂತ ಹೇಳ್ಬಿಟ್ಟಿರ್ತಾರೆ. ಅದೆಲ್ಲ ನೆನಪಾಗಿ ಶಾಂತಿ ಓಡೋಗಿ ಕಬೋರ್ಡ್ನಲ್ಲಿ ಕೆಂಪು ಸೀರೆ ಹುಡುಕ್ತಾಳೆ. ಅಯ್ಯಯ್ಯೋ ಎಲ್ಲೂ ಕಾಣಿಸ್ತಿಲ್ವಲ್ಲಪ್ಪ ಅಂತ ಹುಡ್ಕೊಂಡು ತಗೊಂಡು ಅಡುಗೆ ಮನೆ ಕಡೆ ಓಡೋಗ್ತಾಳೆ. ಅದನ್ನು ಮೀನಾ ನೋಡ್ತಾಳೆ. ರೀ ಎದ್ದೇಳ್ರಿ ಎದ್ದೇಳ್ರಿ ಅಂತಾಳೆ ಸೂರ್ಯನ. ಏನು ಮೀನಾ ಅಂತಾನೆ ಸೂರ್ಯ. ಅತ್ತೆಗೆ ನಿದ್ರೆಯಲ್ಲಿ ನಡೆಯೋ ರೋಗ ಏನಾದರೂ ಇದೆಯಾ ಅಂತ ಕೇಳ್ತಾಳೆ. ಅವ್ರಿಗೆ ಕುಳ್ತಿರೋ ಕಡೆಯಿಂದ ಆರ್ಡ್ರ್ ಕೊಡೋದು ಮಾತ್ರ ಗೊತ್ತು, ನಿದ್ದೆಯಲ್ಲಿ ನಡೆಯೋ ಕಾಯಿಲೆ ಏನೂ ಇಲ್ಲ ಅಂತಾನೆ ಸೂರ್ಯ. ಹಾಗಾದರೆ ಹೊಸ್ದಾಗಿ ಈ ರೋಗ ಬಂದಿರ್ಬೋದು ಅಂತಾಳೆ. ಏನು ಹೇಳ್ತಿದೀಯ ಮೀನಾ ಅಂತಾನೆ ಸೂರ್ಯ. ಅಲ್ಲಿ ನೋಡ್ರಿ, ಈ ಕಡೆನೇ ನಡ್ಕೊಂಡು ಹೋದ್ರು ಅಂತಾಳೆ. ಕತ್ಲಲ್ಲಿ ಯಾರನ್ನು ನೋಡ್ದೋ ಏನೋ ಅಂತಾನೆ ಸೂರ್ಯ. ಇಲ್ಲ ರೀ, ಅವರು ಕಿಚನ್ಗೆ ಹೋಗಿದ್ದು, ಲೈಟೆಲ್ಲ ಆನ್ ಆಗಿದೆ ನೋಡಿ ಅಂತಾಳೆ. ಎಲ್ಲೋ ನೀರು ಕುಡಿಯೋಕೆ ಹೋಗಿರ್ಬೇಕು ಬಿಡು ಮೀನಾ ಅಂತಾನೆ ಸೂರ್ಯ. ಇಲ್ಲ ರೀ, ಬಾಗ್ಲು ಹಾಕೊಂಡಿದ್ದಾರೆ ನೋಡಿ, ನಾನು ನೀರನ್ನ ರೂಮಲ್ಲೇ ಇಟ್ಟಿದ್ದೀನಿ ತೊಗೊಂಡೋಗಿ ಅಂತಾಳೆ. ಏನು ಕಿಚನ್ ಬಾಗ್ಲು ಹಾಕೊಂಡಿದ್ದಾರ ಅಂತ ಸೂರ್ಯ ಬಗ್ಗಿ ಬಗ್ಗಿ ನೋಡ್ತಿರ್ತಾನೆ. ಶಾಂತಿ ಕಿಚನ್ ಡೋರ್ ತೆಗೆದು ಮತ್ತೆ ಓಡ್ ಬರ್ತಿರ್ತಾಳೆ. ರೀ ಬರ್ತಿದ್ದಾರೆ, ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತಾಳೆ ಮೀನಾ. ಶಾಂತಿ ಮತ್ತೆ ಕಿಚನಿಂದ ರೂಮಿಗೆ ಓಡೋಗ್ತಾಳೆ. ಆಗ ಮೀನಾ, ಏನ್ರಿ ಅತ್ತೆ ಹೋಗ್ಬೇಕಾದ್ರೇನೆ ಬೇರೆ ಸೀರೆ ಉಟ್ಟಿದ್ರು, ಈಗ ನೋಡಿದ್ರೆ ಕೆಂಪು ಸೀರೆ ಉಟ್ಕೊಂಡು ಹೋಗ್ತಿದ್ದಾರೆ ಅಂತಾಳೆ. ಹೌದು ಮೀನಾ, ನೀನು ಹೇಳ್ತಿರೋದು ನಿಜ. ಸಾಕ್ರೆ ನನ್ನ ನೋಡಿ ಆಗಲೇ ಭಯ ಪಟ್ಕೊಂಡಿದ್ರು, ಈಗ ನೋಡಿದ್ರೆ ಆ ಕಡೆ ಈ ಕಡೆ ನೋಡಿದೆ ನೇರವಾಗಿ ರೂಮ್ ಓಡೋಗ್ತಿದ್ದಾರೆ ಅಂತಾನೆ. ನನಗೂ ಏನು ಅರ್ಥ ಆಗ್ತಿಲ್ಲ ರೀ ಅಂತಾಳೆ ಮೀನಾ. ನಿದ್ದೆಯಲ್ಲಿ ಓಡಾಡಿದ್ರೇನೆ ಯಾರು ಕೇಳೋಕ್ಕಾಗಲ್ಲ, ಅಂಥದ್ರಲ್ಲಿ ನಿದ್ದೆಯಲ್ಲಿ ಬಟ್ಟೆ ಬದಲಾಯಿಸೋ ರೋಗ ಬಂದಿದೆ ಇವ್ರಿಗೆ, ನನಗೇನು ಅರ್ಥ ಆಗ್ತಿಲ್ಲ, ಸುಮ್ಮನೆ ಮಲ್ಕೋ ಅಂತಾನೆ ಸೂರ್ಯ. ಶಾಂತಿ ದೇವ್ರ ಕೈ ಮುಗ್ದು ರಾತ್ರಿ ಕನ್ಸಲ್ಲಿ ಕಂಡಿದ್ದನ್ನೇ ಯೋಚನೆ ಮಾಡ್ಕೊಂಡು ಬರ್ತಿರ್ತಾಳೆ. ರೋಹಿಣಿ ಶಾಂತಿ ಕೆಂಪು ಸೀರೆ ಉಟ್ಟಿರೋದನ್ನ ನೋಡ್ತಾಳೆ. ಮನೋಜ್ ಬನ್ನಿ ಇಲ್ಲಿ, ನಾನು ಹೇಳಿಲ್ವ ನಿಮಗೆ ಅತ್ತೆಗೆ ಎಷ್ಟು ಭಯ ಆಗಿದೆ ನೋಡಿ ಅಂತ ಕರ್ಕೊಂಡು ಬರ್ತಾಳೆ. ಅಮ್ಮ ರಾತ್ರಿ ನೋಡಿದ್ರೆ ಬೇರೆ ಕಲರ್ ಸೀರೆ ಹಾಕೊಂಡಿದ್ರು, ಈಗ ನೋಡಿದ್ರೆ ಕೆಂಪು ಕಲರ್ ಸೀರೆ ಹಾಕೊಂಡಿದ್ದಾನೆ ಅಂತ ಮನೋಜ ಹೇಳ್ತಿರ್ತಾನೆ. ನಾನು ಹೇಳಿಲ್ವಾ ಮನೋಜ್, ಅತ್ತೆಗೆ ಸ್ವಾಮಿಗಳು ಅಂದರೆ ಭಯಭಕ್ತಿ ಜಾಸ್ತಿ ಅಂತ, ಅದಕ್ಕೆ ಇವಾಗ ಸ್ವಾಮಿಗಳು ಹೇಳ್ದಾಗೆ ಕೆಂಪು ಕಲರ್ ಸೀರೆ ಉಟ್ಟಿದ್ದಾಳೆ ಅಂತಾಳೆ. ಹಾಗಾದರೆ ಅಮ್ಮನಿಗೆ ತುಂಬ ಭಯ ಆಗಿದೆ ಅಂತ ಆಯಿತು ಅಂತಾನೆ ಮನೋಜ. ಸೂರ್ಯ ಯಮುನ್ ವೇಷ ಹಾಕೊಂಡು ಬಂದಿದ್ರಲ್ಲ, ಅದನ್ನು ನೋಡಿ ಅತ್ತೆ ತುಂಬ ಭಯ ಪಟ್ಕೊಂಡಿದ್ದಾರೆ. ಸೂರ್ಯ ಅವ್ರಿಗೆ ಗೊತ್ತಿಲ್ಲದೇನೆ ಅವರೇ ನಮಗೆ ಒಳ್ಳೇದನ್ನ ಮಾಡಿದ್ರು ಅಂತಾಳೆ.
ಈ ಕಡೆ ಸೂರ್ಯ ಬಂದು ಅಪ್ಪ ಅಪ್ಪ ಅಂತ ಜೋರಾಗಿ ಕೂಗ್ತಾನೆ. ಏನ್ರಿ ಮಾವ ಅಂಗಡಿಗೆ ಹೋಗಿದ್ದಾರೆ ಅಂತಾಳೆ ಮೀನಾ. ಏನಾದರೂ ಬೇಕು ಅಂದರೆ ನೀನು ನನ್ನನ್ನಲ್ವಾ ಕೇಳೋದು, ಅವ್ರನ್ನ ಯಾಕೆ ಕಳಿಸ್ದೆ ಅಂತಾನೆ ಸೂರ್ಯ. ನಾನೇನು ಬೇಕು ಅಂತ ಕೇಳಿಲ್ಲ ರೀ, ಅವರೇ ಹೋಗಿರೋದು ಅಂತಾಳೆ ಮೀನಾ. ಶಾಂತಿಗೆ ಮೀನಾ ಅತ್ತೆ ಅತ್ತೆ ಕಾಫಿ ತಗೊಳ್ಳಿ ಅಂತ ತಂದ್ಕೊಡ್ತಾಳೆ. ಶಾಂತಿ ಕಾಫಿ ಕಪ್ ಹಿಡ್ಕೊಂಡು ಯೋಚನೆ ಮಾಡ್ತಿರ್ತಾಳೆ, ಏನ್ರಿ ಇದು ಅತ್ತೆ ಇಷ್ಟೊಂದು ಸೈಲೆಂಟ್ ಆಗಿದ್ದಾರಲ್ಲ ಅಂತಾಳೆ. ಗುಡ್ ಮಾರ್ನಿಂಗ್ ಮೀನಾ ಮರಿಯೇ ಅಂತ ಶ್ರುತಿ ಅಲ್ಲಿಗೆ ಬರ್ತಾಳೆ. ರಂಗನಾಥ್ ಅವರು ಬರ್ತಾರೆ. ಏನಪ್ಪ ನಿನ್ಗೇನಾದರೂ ಬೇಕು ಅಂದರೆ ನನ್ನನ್ನು ಕೇಳಬಾರ್ದ ಅಂತಾನೆ ಸೂರ್ಯ. ನನಗೇನು ಬೇಕು ಅಂತ ನಾನು ತಗೊಳ್ಳೋದು ಗೊತ್ತಿಲ್ವೇನೋ ಅಂತಾರೆ ರಂಗನಾಥ್ ಅವರು. ಏ ಶಾಂತಿ, ಸೊಪ್ಪು ತೊಗೊಂಡು ಬಂದಿದ್ದಾರೆ, ಫ್ರೆಶ್ ಆಗಿದೆ ತಗೋಬಾ ಅಂತ ಕರೀತಾರೆ. ಡಾಕ್ಟ್ರು ಸೊಪ್ಪು ತಿನ್ನಬೇಕು ಅಂತ ಹೇಳಿದ್ದಾರೆ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಆ ಸೊಪ್ಪು ತೊಗೊಂಡು ಬರೋಳು ಮನೆ ಬಾಗಿಲಿಗೇನೆ ಬರ್ತಾಳೆ. ಅವರೇ ಬಂದ್ಬಿಟ್ರು ನೋಡು ಅಂತಾರೆ ರಂಗನಾಥ್ ಅವರು. ಶಾಂತಿ ಅವ್ರನ್ನ ತಿರುಗಿ ನೋಡ್ತಾಳೆ. ರಾತ್ರಿ ಕನ್ಸಲ್ಲಿ ರಂಗನಾಥ್ ಅವ್ರನ್ನ ಮದುವೆ ಆಗಿದ್ರಲ್ಲ, ಅವರೇನೇ ಆಗಿರ್ತಾರೆ. ಅಕ್ಕ ಸೊಪ್ಪೆಲ್ಲ ಫ್ರೆಶ್ ಆಗಿದೆ, ಬನ್ನಿ ಅಕ್ಕ ಬೇಗ ತಗೊಬನ್ನಿ ಅಂತ ಕರೀತಿರ್ತಾಳೆ. ಇಷ್ಟು ಬೇಗ ಸೊಪ್ಪು ತಗೊಂಡು ಬಂದ್ಬಿಟ್ಟಿದ್ದೀರಾ, ಎಲ್ಲ ಫ್ರೆಶ್ ಆಗಿದೆಯಾ ಅಂತ ಸೂರ್ಯ ಕೇಳ್ಕೊಂಡು ಬರ್ತಾನೆ. ಈಗ ತಾನೇ ತಂದಿರೋದು, ಎಲ್ಲ ಫ್ರೆಶ್ ಆಗಿದೆ ಅಂತಾರೆ. ಎಲ್ಲ ಸೊಪ್ಪು ಇದೆಯಾ ಅಂತ ಮೀನಾ ಕೇಳ್ತಾಳೆ. ಎಲ್ಲ ಇದೆ, ನೀನು ನೋಡಿ ತಗೊಳಮ್ಮ ಅಂತಾರೆ ಅವರು. ಅಪ್ಪ ಸೊಪ್ಪು ತಿಂದರೆ ಕಣ್ಣಿಗೆ ಒಳ್ಳೇದಂತೆ, ಹೌದೇನಪ್ಪ ಅಂತಾನೆ ಸೂರ್ಯ. ಕಣ್ಣಿಗೆ ಮಾತ್ರ ಅಲ್ವೋ, ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾರೆ. ಹೌದು, ನೀವು ಹೇಳ್ತಿರೋದು ಸರಿಯಾಗಿದೆ, ನೋಡಿ ತಗೊಳ್ಳಿ ಅಂತಾರೆ ಸೊಪ್ಪಮ್ಮ. ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಯಾವಾಗಲೂ ನನಗೆ ಸೊಪ್ಪು ತಿನ್ನಿಸ್ತಿದ್ರು ಅಂತಾರೆ ರಂಗನಾಥ್ ಅವರು. ಅದಕ್ಕೆ ನೀವು ಈಗಲೂ ಚಿಕ್ಕವ್ರ ಥರ ಕಾಣಿಸ್ತಿದ್ದೀರಾ ಅಂದ್ಬಿಡ್ತಾಳೆ ಸೊಪ್ಪಮ್ಮ. ನಿಜವಾಗ್ಲೂ ಹೇಳ್ತಿದ್ದೀರಾ ಅಂತಾರೆ ರಂಗನಾಥ್ ಅವರು. ಹೌದು, ನಿಮಗೆ ಈಗ ಒಂದು ನಲವತ್ತೈದು ವರ್ಷ ವಯಸ್ಸಾಗಿರ್ಬೋದಾ ಅಂತಾರೆ. ಹೌದು, ನಮ್ಮಪ್ಪನಿಗೆ ನಲವತ್ತೈದು ವರ್ಷನೇ ಅಂತಾನೆ ಸೂರ್ಯ. ಏಯ್ ಸುಮ್ಮನಿರೋ, ನನಗೀಗ ಅರವತ್ತು ವರ್ಷ ವಯಸ್ಸು ಅಂತಾರೆ. ರಂಗನಾಥ್ ಅವರು ಹಾಗಂತಿರುವಾಗಲೇ ಶಾಂತಿ ಕೋಪ ಮಾಡ್ಕೋತಿರ್ತಾಳೆ. ನೀವು ಕರೆಕ್ಟಾಗಿ ಹೇಳಿದ್ರಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಏಯ್ ಸುಮ್ಮನಿರೋ ನೀನು, ಅದೆಲ್ಲ ಇಲ್ಲಮ್ಮ, ನನ್ಗೆ ಅರವತ್ತು ವರ್ಷದ ಮೇಲಾಯಿತು ಅಂತಾರೆ ರಂಗನಾಥ್ ಅವರು. ಅದೇಗಪ್ಪ ನಂಬಕ್ಕೆ ಆಗ್ತಿಲ್ಲ, ತಲೆ ಕೂದಲು ಇನ್ನೂ ಬೆಳಗ್ಗೆ ಆಗಿಲ್ಲ ಅಂತಾರೆ. ಆಗ ಶಾಂತಿಗೆ ಇನ್ನೂ ಕೋಪ ಜಾಸ್ತಿ ಆಗ್ತಾನೆ ಇರುತ್ತೆ. ಏ ಶಾಂತಿ, ನಿನಗೆ ಸೊಪ್ಪು ಯಾವ್ದು ಬೇಕು ಅಂತ ನೋಡಿ ತಗೋಬಾ ಅಂತ ಅಂತಿರ್ತಾರೆ ರಂಗನಾಥ್ ಅವರು. ಬನ್ನಿ ಅಕ್ಕ ಬೇಗ ಅಂತಿರ್ತಾಳೆ ಅವಳು. ಸೊಪ್ಪೆಲ್ಲ ಏನು ಬೇಡ, ನೀನು ಯಾಕೆ ಒಳಗೆ ಬಂದೆ, ಮೊದಲು ಇದನ್ನೆಲ್ಲ ಎತ್ಕೊಂಡು ಇಲ್ಲಿಂದ ಹೋಗು ಅಂತಾಳೆ ಶಾಂತಿ. ಏ ಶಾಂತಿ, ಸೊಪ್ಪು ತಿನ್ನಬೇಕು ಅಂತ ಡಾಕ್ಟ್ರ್ ಹೇಳಿದ್ದಾರೆ ಅಂತ ನೀನೇ ಅಲ್ವೇನೆ ಹೇಳಿದ್ದು ಅಂತಾರೆ ರಂಗನಾಥ್ ಅವರು. ಹೌದು, ನಾನೇ ಹೇಳಿದ್ದು, ಆದರೆ ಈಗ ನನಗೆ ಸೊಪ್ಪು ಗಿಪ್ಪೆಲ್ಲ ಏನು ಬೇಡ, ಏನೇನು ತಿಂದರೆ ನನ್ನ ಆರೋಗ್ಯ ಹಾಳಾಗುತ್ತೆ ಅಂತಾಳೆ ಶಾಂತಿ. ಅತ್ತೆ ಸೊಪ್ಪು ಚೆನ್ನಾಗಿದೆ ಅತ್ತೆ ಅಂತಾಳೆ ಮೀನಾ. ಏಯ್ ನನಗೆ ಸೊಪ್ಪೆಲ್ಲ ಏನೂ ಬೇಡ ಅಂತ ಹೇಳ್ತಿಲ್ವಾ ಅಂತಾಳೆ ಶಾಂತಿ. ಅತ್ತೆ ಸೊಪ್ಪು ತಗೊಂಡು ಫ್ರಿಜಲ್ಲಿ ಇಟ್ಟಿಲ್ಲ ಅಂತಾಳೆ ಮೀನಾ. ಏಯ್ ನಿನ್ನ ಹತ್ರ ಐಡಿಯಾ ಯಾರಾದರೂ ಕೇಳಿದ್ರಾ, ನಾನೇ ಬೇಡ ಅಂತ ಹೇಳ್ತಿಲ್ವಾ ಅಂತಾಳೆ ಶಾಂತಿ. ಅಕ್ಕ ಸೊಪ್ಪು ತುಂಬ ಚೆನ್ನಾಗಿದೆ ಅಕ್ಕ, ನೋಡಿ ನೀವೇ ತಗೊಳ್ಳಿ. ಹಾಗಂತಿರುವಾಗಲೇ ಶಾಂತಿ ಕೋಪ ಮಾಡಿಕೊಂಡು, ಅಯ್ಯೋ ಮೊದಲು ನೀನು ಅಕ್ಕ ಅನ್ನೋದನ್ನ ನಿಲ್ಲಿಸು, ನನಗೆ ಅಕ್ಕ ಅಂತ ಕೇಳಿಸ್ಕೊಳಕ್ಕೆ ಇಷ್ಟ ಇಲ್ಲ ಅಂತಾಳೆ ಶಾಂತಿ. ಏ ಶಾಂತಿ, ನಾನು ದಿನ ಇವ್ರ ಹತ್ರನೇ ಕಿರೆ ಸೊಪ್ಪು ತೊಗೊಂಡು ಬರ್ತಿದ್ದಿದ್ದು, ಆವಾಗ ತೊಗೊಂಡು ಬನ್ನಿ ಅಂತ ಹೇಳ್ತಿದ್ದೆ, ಈಗ ನೋಡಿದ್ರೆ ಅವ್ರಾಗ ಅವರೇ ಬಂದು ಸೊಪ್ಪು ಕೊಡ್ತೀನಿ ಅಂದರೆ ಬೇಡ ಅಂತಿದೆಯಲ್ಲ ಅಂತಾರೆ ರಂಗನಾಥ್ ಅವರು. ಅಯ್ಯೋ ನನಗಿನ್ಮೇಲೆ ಸೊಪ್ಪೇ ಬೇಡ, ಸೊಪ್ಪು ನಮ್ಮ ಮನೆಗೂ ಆಗೋದೇ ಇಲ್ಲ ಅಂತಾಳೆ ಶಾಂತಿ.
ಆಗ ರಂಗನಾಥ್ ಅವರು, ಏ ಶಾಂತಿ, ಪಾಪ ಅವ್ರನ್ನ ಸೊಪ್ಪಬೇಕು ಅಂತ ನಾನೇ ಕರ್ಕೊಂಡು ಬಂದೆ, ಈಗ ಏನಾಯಿತು ಅಂತ ಹೀಗೆ ಆಡ್ತಿದ್ದೀಯಾ ಅಂತಾರೆ. ನೋಡಿ, ಇನ್ಮೇಲೆ ಅವ್ರ ಹತ್ರ ನೀವು ಸೊಪ್ಪನ್ನ ತಗೋಬಾರ್ದು, ಅದು ಒಳ್ಳೇದಲ್ಲ ಅಂತಾಳೆ ಶಾಂತಿ. ಏನಪ್ಪ ಇದು, ಸೊಪ್ಪು ಒಳ್ಳೇದಲ್ಲ ಅಂತ ಹೇಳ್ತಿರೋ ಮೊದಲನೇ ವ್ಯಕ್ತಿ ಇವರೇ ಇರಬೇಕು ಅಂತಾನೆ ಸೂರ್ಯ. ನೀನು ಸುಮ್ಮನಿರೋ, ನಾನು ಇವ್ರ ಹತ್ರ ತಗೋಬಾರ್ದು ಅಂತ ಹೇಳ್ತಿದ್ದೀನಿ, ನಮಗೆ ಸೊಪ್ಪೆಲ್ಲ ಏನು ಬೇಡ, ನೀನು ಹೋಗು ಅಂತಾಳೆ ಶಾಂತಿ. ನೀವಿಲ್ಲಿಂದ ಹೊರಡಿ ಅಮ್ಮ ಅಂತ ರಂಗನಾಥ್ ಅವರು ಹೇಳೋಕೆ ಹೋಗ್ತಾರೆ. ನೀವೇನು ಹೋಗೋದು ಬೇಡ, ನಾನು ಕಳಿಸ್ಬಿಟ್ಟು ಬರ್ತೀನಿ ಅಂತ ಶಾಂತಿ, ಸ್ವಲ್ಪ ದಿನದವರೆಗೂ ಈ ಮನೆಗೆ ಸೊಪ್ಪೇ ಬೇಡ, ನೀನು ಇಲ್ಲಿಗೆ ಸೊಪ್ಪು ತರೋದೇ ಬೇಡ, ಇಲ್ಲಿಂದ ಬೇಗ ಹೋಗು ಬೇಗ ಹೋಗು ಅಂತ ಶಾಂತಿ ಆ ಸೊಪ್ಪಮ್ಮನ ಓಡಿಸ್ತಾಳೆ. ಆಗ ಶ್ರುತಿ, ರವಿ ಅತ್ತೆಗೆ ಸೊಪ್ಪು ತಿಂದರೆ ಏನಾದರೂ ಅಲರ್ಜಿ ಆಗುತ್ತಾ ಅಂತಾಳೆ. ಆ ಥರ ಏನೂ ಇಲ್ವಲ್ಲ ಅಂತಾನೆ ರವಿ. ಮತ್ತೆ ಯಾಕೋ ಆ ಸೊಪ್ಪು ತಗೊಂಡು ಬಂದಿದ್ದವ್ರನ್ನ ಆ ರೀತಿ ಓಡಿಸಿದ್ರು ಅಂತಾಳೆ ಶ್ರುತಿ. ಏನಾಯಿತು ಶಾಂತಿ ನಿನಗೆ, ಆ ಯಮ್ಮನ ಮೇಲೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ಅಂತಾರೆ ರಂಗನಾಥ್ ಅವರು. ಆಗ ಸೂರ್ಯ ಬಂದು, ಅಪ್ಪ ಸಕ್ಕರೆಗೆ ಕತ್ಲಲ್ಲಿ ನಡೆಯೋ ಹೊಸ ರೋಗ ಬಂದಿದೆಯಪ್ಪ, ಅದಕ್ಕೆ ತೂಕುಡಿಕೆಲಿ ಈ ಥರ ಮಾತಾಡ್ತಿರ್ಬೇಕು ಅಂತಾನೆ. ಈ ವ್ಯಾಧಿಗೆ ಸೊಪ್ಪು ತಿಂದರೆ ಒಳ್ಳೇದಲ್ವೇನಪ್ಪ ಅಂತಾನೆ. ಏಯ್, ನನಗಂಥ ರೋಗ ಏನೂ ಇಲ್ಲ, ನಾನು ಯಾಕೋ ನಿದ್ದೆಲಿ ನಡ್ಕೊಂಡು ಬರಲಿ ಅಂತಾಳೆ ಶಾಂತಿ. ನಿದ್ದೆಲಿ ನಡ್ಕೊಂಡು ಬರೋರಿಗೆ ಅದೆಲ್ಲ ಗೊತ್ತಾಗೋಲ್ಲ, ಅದೆಲ್ಲ ನಮಗೆ ಗೊತ್ತಾಯಿತು ಮೀನಾ, ನಮಗೆ ಗೊತ್ತಾಯ್ತಲ್ವಾ ಅಂತಾನೆ. ನನಗೇನ್ರಿ ಗೊತ್ತಾಗಬೇಕು ಅಂತಾಳೆ ಮೀನಾ. ಏಯ್, ನಾನು ಹೇಳ್ತಿಲ್ವೇನೋ ನನಗೆ ಎಂಥ ಸಮಸ್ಯೆನೂ ಇಲ್ಲ ಅಂತಾಳೆ ಶಾಂತಿ. ಏಯ್, ಅಮ್ಮ ಹೇಳ್ತಿದ್ದಾರಲ್ಲೋ ನನಗೆ ಎಂಥ ಸಮಸ್ಯೆನೂ ಇಲ್ಲ ಅಂತ, ನಿದ್ದೆಯಲ್ಲಿ ಅವರೇ ಓಡಾಡ್ತಾರೆ ಅಂತಾನೆ ಮನೋಜ. ಇದೆಲ್ಲ ಚಿಕ್ಕ ವಯಸ್ಸಿಂದನೇ ಬರೋದು, ದಿಢೀರಂತೇನೂ ಬರಲ್ಲ ಅಂತಾನೆ. ಹೌದೌದು, ಇವನು ತುಂಬ ದೊಡ್ಡ ಡಾಕ್ಟ್ರು, ಹೇಳಕ್ಕೆ ಬಂದ್ಬಿಟ್ಟ, ಹೋಗೋ ಸುಮ್ಮನೆ ಅಂತಾನೆ ಸೂರ್ಯ. ಏಯ್, ನಾನು ಹೇಳ್ತಿಲ್ವೇನೋ ನನಗಂಥ ರೋಗ ಏನೂ ಇಲ್ಲ ಅಂತಾಳೆ ಶಾಂತಿ. ಅಪ್ಪ, ಸಕ್ಕರೆ ಯಾವುದೋ ಬೈದಲ್ಲಿದ್ದಾರಪ್ಪ, ರಾತ್ರಿ ಹೊತ್ತು ಹೀಗೆ ಹೋಗಿ ಮತ್ತೆ ಹೀಗೆ ಹೋದ್ರು ಅಂತಾನೆ ಸೂರ್ಯ. ಆಗ ಶಾಂತಿ, ಅದೆಲ್ಲ ಏನೂ ಇಲ್ಲ, ಅವಶ್ಯಕತೆ ಇಲ್ಲದೆ ಕಟ್ಟುಕತೆ ಏನೆಲ್ಲ ಹೇಳಬೇಡ ಅಂತಾಳೆ. ಹಾಗೆಲ್ಲ ಏನೂ ಇಲ್ಲ ಅತ್ತೆ, ನೀವು ದಿಢೀರಂತ ಬಂದು ಕಿಚನ್ಗೋಗಿ ಬಟ್ಟೆ ಬದಲಾಯಿಸ್ಕೊಂಡು ವಾಪಸ್ ಬಂದಿದ್ದನ್ನ ನಾವು ನೋಡಿದ್ವಿ ಅಂತಾಳೆ ಮೀನಾ. ಹೌದಲ್ವೇನೆ ಶಾಂತಿ, ಮಲಗಬೇಕಾದ್ರೆ ಬೇರೆ ಬಟ್ಟೆ ಹಾಕ್ಕೊಂಡಿದ್ದೆ, ಈಗ ನೋಡಿದ್ರೆ ಇನ್ನೊಂದು ಬೇರೆ ಬಟ್ಟೆ ಹಾಕ್ಕೊಂಡಿದೀಯಾ ಅಂತಾರೆ ರಂಗನಾಥ್ ಅವರು. ಹಾಗಾದರೆ ಅತ್ತೆ ನಿಮಗೆ ನಿದ್ದೆನಲ್ಲಿ ಬಟ್ಟೆ ಬದಲಾಯಿಸೋ ವ್ಯಾಧಿ ಇದೆಯಾ ಅಂತಾಳೆ ಶ್ರುತಿ. ನೀನು ಬೇರೆ ಏನಮ್ಮ, ನೀರು ಕುಡಿಯೋಕ್ಕೋದೆ ಬಟ್ಟೆ ಮೇಲೆಲ್ಲ ನೀರು ಚಲೋಯ್ತು, ಅದಕ್ಕೆ ಅಂತ ಬಟ್ಟೆ ಬದಲಾಯಿಸ್ದೆ ಅಂತಾಳೆ ಶಾಂತಿ. ಹಾಗಂತೇಳಿ ಮನೋಜ್ ರೋಹಿಣಿ ನೀವಿಬ್ಬರು ಪೂಜಾ ರೂಮಿಗೆ ಬನ್ನಿ ಅಂತಾಳೆ. ಇದೇನಿದು, ಸಕ್ಕರೆ ಅವ್ರನ್ನ ಮಾತ್ರ ಪೂಜಾ ರೂಮಿಗೆ ಕರೆದ್ರು, ಸಕ್ಕರೆ ಅವರಿಗೋಸ್ಕರ ಸ್ಪೆಷಲ್ಲಾಗಿ ಪೂಜೆ ಏನಾದರೂ ಮಾಡ್ತಾರಾ ಅಂತಾನೆ ಸೂರ್ಯ. ಆಗ ಮೀನಾ, ಏನ್ರಿ ನನ್ನನ್ನು ಕೇಳ್ತಿದ್ದೀರಲ್ಲ, ನಾನು ನಿಮ್ಮ ಜೊತೆನೇ ಇದ್ದೆ ತಾನೆ, ನನಗೆ ಹೇಗೆ ಗೊತ್ತಿರೋಕ್ಕೆ ಸಾಧ್ಯ, ಹೋಗಿ ಸುಮ್ಮನೆ ಕೆಲಸ ನೋಡಿ ಅಂತಾಳೆ. ಮನೋಜ, ರೋಹಿಣಿನ ಇನ್ಮೇಲೆ ನೀನು ಶೋರೂಮ್ಗೆ ಕರ್ಕೊಂಡೋಗು ಅಂತಾಳೆ ಶಾಂತಿ. ನಿಜವಾಗ್ಲೂ ಹೇಳ್ತಿದೀಯಮ್ಮ ಅಂತಾನೆ ಮನೋಜ. ನಿಜವಾಗ್ಲೂ ಹೇಳ್ತಿದ್ದೀನಿ ಅಂತಾಳೆ ಶಾಂತಿ. ಆಶೀರ್ವಾದ ಮಾಡಮ್ಮ ಅಂತ ಆಶೀರ್ವಾದ ತಗೋತಾರೆ ಇಬ್ರು. ನನಗೆ ಗೊತ್ತಿತ್ತಮ್ಮ ನೀವು ನಿಜವಾಗ್ಲೂ ಅರ್ಥ ಮಾಡ್ಕೋತೀರಾ ಅಂತ, ತುಂಬ thanks ಅಮ್ಮ ಅಂತಾನೆ ಮನೋಜ.
ಆಗ ಶಾಂತಿ, ಇಲ್ಲಿ ಕೇಳು, ನಿನ್ನನ್ನು ದುಡ್ಡಿರೋ ಸೊಸೆ ಅಂತ ಕರ್ಕೊಂಡು ಬಂದೆ, ಅದೇ ರೀತಿ ನೀನು ದುಡ್ಡಿರೋ ಸೊಸೆ ಆಗಬೇಕು, ಆಗಲೇ ನಿನಗೆ ಈ ಮನೇಲಿ ಮರ್ಯಾದೆ ಅಂತಾಳೆ. ನೀವು ಹೇಳ್ದಾಗೆ ನಾನು ನಡ್ಕೋತೀನಿ ಅತ್ತೆ ಅಂತಾಳೆ ರೋಹಿಣಿ. ನೀನು ಏನು ಮಾಡ್ತೀಯೋ ಹೇಗೆ ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಶೋರೂಮಲ್ಲಿ ತುಂಬ ಲಾಭ ಬರಬೇಕು, ಅರ್ಥ ಆಯ್ತಾ? ನೀನು ಇನ್ಮೇಲೆ ದುಡ್ಡಿರೋ ಸೊಸೆ ಆಗಲೇಬೇಕು ಅಂತಾಳೆ ಶಾಂತಿ. ಸರಿ ಅತ್ತೆ, ನಾನು ಮನೋಜ್ ಇಬ್ಬರು ಸೇರಿ ಶೋರೂಮ್ನ ಡೆವಲಪ್ ಮಾಡ್ತೀನಿ ಅಂತಾಳೆ ರೋಹಿಣಿ. ಸರಿ ಸರಿ, ದೇವರಿಗೆ ಕೈ ಮುಗಿರಿ ಅಂತಾಳೆ ಶಾಂತಿ. ರೋಹಿಣಿ ಮನೋಜ್ ಖುಷಿ ಪಡ್ತಾರೆ. ಈ ಕಡೆ ಕನಕಾಗೆ ಅರುಣ್, ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ರೆಡಿಯಾಗಿದೆ, ನೀವು ಆದಷ್ಟು ಬೇಗ ಅಲ್ಲಿಗೆ ಬಂದ್ಬಿಡಿ ಅಂತ ಹೇಳ್ತಿರ್ತಾನೆ. ಕನಕ ಏನನ್ನೋ ಯೋಚನೆ ಮಾಡ್ತಿರ್ತಾಳೆ. ಕನಕ ಅರ್ಥ ಆಯ್ತಾ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಮೀನಾ ಕನಕ ಅಂದ್ಕೊಂಡು ಬರ್ತಾಳೆ. ಅಕ್ಕ ಅಂತಾಳೆ ಕನಕ. ಕನಕ ಗಾಬರಿಲಿದ್ದನ್ನ ನೋಡ್ತಾಳೆ ಮೀನಾ. ಏನಾಯಿತು ಅಂತಾಳೆ. ಅಂದ್ಕೊಂಡಂಗೇನೆ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲನೂ ರೆಡಿ ಮಾಡಿದಾರಕ್ಕ ಅಂತಾಳೆ. ಹೌದು, ನಾನು ಎಲ್ಲನೂ ಮಾತಾಡಿದ್ದೀನಿ. ರಿಜಿಸ್ಟರ್ ಆಫೀಸ್ನಲ್ಲಿ ಬೆಳಿಗ್ಗೆನೇ ಮೊದಲನೇ ಮದುವೆನೇ ನಮ್ಮದು, ನಾನು ಬ್ಯಾಲೆನ್ಸ್ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಬಂದಿದ್ದೀನಿ ಅಂತಾನೆ. ಆಗ ಕನಕ, ಅಕ್ಕ ನನಗೆ ತುಂಬ ಭಯ ಆಗ್ತಿದೆ ಅಕ್ಕ. ಇವಳಿಗೆ ಭಯ ಪಡ್ತಾನೆ ಇರ್ತಾಳೆ, ನೀವು ಸ್ವಲ್ಪ ಧೈರ್ಯ ಹೇಳಿ ಅಂತಾನೆ ಅರುಣ್. ಆಗ ಮೀನಾ, ಇಲ್ಲಿ ಕೇಳಿ, ಅವಳು ಒಪ್ಕೊಂಡಿರೋದೇ ದೊಡ್ಡ ವಿಷಯ. ನಾನು ಕೂಡ ನಮ್ಮ ಮನೆಯವ್ರಿಗೆ ಹೇಳ್ದೆ ಯಾವ ಕೆಲಸನೂ ಮಾಡಿಲ್ಲ, ಆದರೆ ಕನಕಾಗ ಒಳ್ಳೇದಾಗಲಿ ಅಂತ ನಾನು ಇದನ್ನೆಲ್ಲ ಒಪ್ಕೊಂಡಿದ್ದೀನಿ. ಅಪ್ಪ ಇದ್ದಿದ್ರೆ ನಾನು ಇಷ್ಟಪಟ್ಟ ಹಾಗೆ ಮದುವೆ ಮಾಡಿರೋರು ಅಂತ ಕನಕ ಕೊರಗ್ತಿದ್ಲು. ಅಪ್ಪ ಇದ್ದಿದ್ರೆ ಯಾವುದೇನಾದರೂ ಆಗಲಿ ಕನಕ ಚೆನ್ನಾಗಿರಬೇಕು ಅಂತ ಅನ್ಕೋತಿದ್ರು. ಅದಕ್ಕೋಸ್ಕರ ಏನಾದರೂ ಪರವಾಗಿಲ್ಲ ಅಂತ ನಾನು ಇದನ್ನೆಲ್ಲ ಒಪ್ಕೊಂಡಿದ್ದೀನಿ. ಅವಳ ಜೀವನ ಚೆನ್ನಾಗಿದ್ರೆ ಸಾಕು ಅಂತ ನಿರ್ಧಾರ ಮಾಡ್ಕೊಂಡು ಬಂದಿದ್ದೀನಿ ಅಂತಾಳೆ. ಆಗ ಅರುಣ್, ನೀವೇನೂ ಭಯ ಪಟ್ಕೋಬೇಡಿ, ಅವಳು ನಮ್ಮನೇಲಿ ಒಳ್ಳೆ ಸೊಸೆಯಾಗಿರ್ತಾಳೆ, ನನ್ನ ಮೇಲೆ ನಂಬಿಕೆ ಇಡಿ ಅಂತಾನೆ ಅರುಣ್. ಅಷ್ಟರಲ್ಲಿ ಕನಕನ ಕೇಳಿಕೊಂಡು ಮಂಜ ಹಾಸ್ಪಿಟಲ್ಗೆ ಬರ್ತಾನೆ. ಮೀನಾ ಅವನನ್ನು ನೋಡಿ, ನೀವು ನಮ್ಮ ಜೊತೆ ಇರೋದು ಮಂಜನ್ಗೆ ಗೊತ್ತಾಗಬಾರ್ದು, ನೀವು ಆದಷ್ಟು ಬೇಗ ಹೊರ್ಟೋಗ್ಬಿಡಿ ಅಂತಾಳೆ. ಅರುಣ್ ಬೇರೆ ಕಡೆ ಹೋಗ್ತಾನೆ. ಮಂಜ ಅಲ್ಲಿಗೆ ಬರ್ತಾನೆ. ಏನು ಮಂಜ, ನೀನಿಲ್ಲಿ ದಿಢೀರಂತ ಅಂತಾಳೆ. ಅಕ್ಕ, ನನ್ನ ಎಕ್ಸಾಮ್ ರಿಸಲ್ಟ್ ಬಂತಕ್ಕ, ನನಗೆ ಎಲ್ಲದರಲ್ಲೂ ಏಯ್ಟಿ ಪರ್ಸೆಂಟ್ ಮೇಲೆ ಮಾರ್ಕ್ಸ್ ಬಂದಿದೆ ಅಂತಾನೆ. ಹೌದಾ, ಅಪ್ಪ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಮಂಜ, ನೀನು ಡಿಗ್ರಿ ಮಾಡ್ಕೋಬೇಕು ಅಂತ ಅವರು ತುಂಬ ಆಸೆ ಪಟ್ಟಿದ್ರು ಅಂತಾಳೆ ಮೀನಾ. ನೀನು ಸ್ವಲ್ಪ ದಿನ ಕಾಲೇಜ್ಗೆ ಹೋಗದೆ ಅಲ್ಲಿ ಇಲ್ಲಿ ಸುತ್ತುತ್ತಿರುವಾಗ ನನಗೆ ತುಂಬ ಭಯ ಆಗಿತ್ತು, ಆದರೆ ಈಗ ನೆಮ್ಮದಿ ಆಯಿತು ಅಂತಾಳೆ ಮೀನಾ. ಕಂಗ್ರಾಟ್ಸ್ ಹೇಳ್ತಾರೆ ಕನಕ ಮೀನಾ ಇಬ್ರೂ. ಮಂಜ ಅವರಿಬ್ರಿಗೂ ಸ್ವೀಟ್ ಕೊಡ್ತಾನೆ. ಈ ವಿಷಯನ ನಿಮ್ಮ ಭಾವನ್ಗೆ ಹೇಳ್ದ ಅಂತಾಳೆ ಮೀನಾ. ಫೋನಲ್ಲೇನು ಬೇಡ, ಅವ್ರಿಗೆ ನೇರವಾಗಿ ಹೇಳೋದೇ ಮರ್ಯಾದೆ ಅಂತ ನಾನು ಅಲ್ಲಿಗೆ ಹೋಗ್ತೀನಕ್ಕ, ಭಾವ ಇಲ್ಲದೆ ಇದ್ದಿದ್ರೆ ನಾನು ಎಕ್ಸಾಮೇ ಬರೆಯೋಕ್ಕಾಗ್ತಿರ್ಲಿಲ್ಲ ಅಂತಾನೆ ಮಂಜ. ನಾನೀಗ ಭಾವನ ಕಾರ್ ಶೆಡ್ ಹತ್ರ ಹೋಗ್ತೀನಿ, ಬಾಯ್ ಅಕ್ಕ ಅಂತೇಳಿ ಅವನು ಅಲ್ಲಿಂದ ಹೊರಡ್ತಾನೆ. ಅರುಣ್ ಬಂದು, ಏನು ಮೂರು ಜನನೂ ಇಷ್ಟೊಂದು ಖುಷಿಯಾಗಿದ್ದೀರಲ್ಲ ಅಂತ ಕೇಳ್ತಾನೆ. ನನ್ನ ತಮ್ಮ ಡಿಗ್ರಿ ಪಾಸ್ ಮಾಡಿದ್ದಾನೆ ಅಂತ ಸ್ವೀಟ್ ಕೊಡ್ತಾಳೆ ಕನಕ. ಒಳ್ಳೆ ವಿಷಯನೇ ಅಂತಾನೆ ಅರುಣ್. ನಿಮಗೂ ಕೂಡ thanks ಅಂತಾಳೆ ಕನಕ. ಏನಕ್ಕೆ ಅಂತಾನೆ ಅರುಣ್. ಅವತ್ತು ಆ ಕಾಗೆ ಸುಬ್ಬ ಮಂಜನ್ನ ಎಲ್ಲಿ ಕರ್ಕೊಂಡೋಗಿದ್ದಾನೆ ಅಂತ ಕಂಡಿಡ್ಕೊಟ್ಟಿದ್ದು ನೀವೇ ಅಲ್ವಾ ಅಂತಾಳೆ. ನಾನು ಬೇರೆ ಯಾರಿಗೋ ಸಹಾಯ ಮಾಡಲಿಲ್ವಲ್ಲ, ನಮ್ಮ ಕುಟುಂಬದವ್ರಿಗೆ ತಾನೇ ಅಂತಾನೆ ಅರುಣ್. ಅಂಥ ಟೆನ್ಷನಲ್ಲೂ ನಿಮ್ಮ ತಮ್ಮ ಎಕ್ಸಾಮ್ ಬರೆದಿದ್ದಾನಲ್ಲ, ಅವನಿಗೆ ಖಂಡಿತ ಮುಂದೆ ಒಳ್ಳೆ ಫ್ಯೂಚರ್ ಇದೆ ಅಂತಾನೆ.
ಮದುವೆ ವಿಷಯ ಮಾತಾಡುವಾಗ ಇನ್ನೊಂದು ಒಳ್ಳೆ ವಿಷಯ ಬಂದಿದೆ, ಇನ್ಮೇಲೆ ಎಲ್ಲ ಒಳ್ಳೇದಾಗುತ್ತೆ ಅಂತಾಳೆ ಮೀನಾ. ಸರಿ ಹಾಗಂದರೆ ಕನಕನ ಡೈರೆಕ್ಟಾಗಿ ನೀವು ಅಲ್ಲಿಗೆ ಕರ್ಕೊಂಡು ಬಂದುಬಿಡಿ ಅಂತಾನೆ ಅರುಣ್. ನಾನು ನನ್ನ ಅಮ್ಮನಿಗೂ ಕೂಡ ಹೇಳ್ತಿಲ್ಲ ಅಂತಾನೆ ಅರುಣ್. ನಾವು ಯಾರಿಗೂ ಹೇಳ್ತಿಲ್ಲ, ನಮ್ಮ ಅಮ್ಮಂಗೂ ಕೂಡ ಹೇಳ್ತಿಲ್ಲ, ಒಳ್ಳೆ ಸಮಯ ಬರಲಿ ಎಲ್ಲರಿಗೂ ಒಟ್ಟಿಗೆ ಹೇಳೋಣ ಅಂತಾಳೆ ಮೀನಾ. ಸರಿ ಹಾಗಾದರೆ ಅಂತಾನೆ ಅರುಣ್. ಈ ಕಡೆ ಗ್ಯಾರೇಜ್ ಹತ್ರ ಪೂಜನ ಮದುವೆ ಆಗ್ತಿದ್ದಂಥ ಹುಡುಗ ಬರ್ತಾನೆ. ಮತ್ತೆ ದುಡ್ಡು ಕೊಟ್ಟು ಮನೆ ತಗೋತೀವಿ ಅಂತ ಹೋಗಿ ಏಮಾರ್ಲಿಲ್ಲ ಅಲ್ವಾ ಅಂತಾನೆ ಸೂರ್ಯ. ಇಲ್ಲ ಅಣ್ಣ, ತುಂಬ ಜಾಗ್ರತೆ ವಹಿಸಿ ಮನೆ ತಗೋತಿದ್ದೀವಿ, ದುಡ್ಡು ತಗೊಂಡು ಎಲ್ಲಿ ಓಡೋಗ್ಬಿಡ್ತಾರೆ ಅನ್ನೋದನ್ನೆಲ್ಲನೂ ಚೆಕ್ ಮಾಡಿದ್ದೀವಿ ಅಂತಾನೆ. ತುಂಬ ಒಳ್ಳೇದು, ಯಾರು ಹೇಗಿರ್ತಾರೆ ಅಂತ ಗೊತ್ತೇ ಆಗೋಲ್ಲ ಅಂತಾನೆ ಸೂರ್ಯ. ಸರಿ ಅಣ್ಣ, ನಾನು ಪೂಜಾ ಕೂಡ ಒಂದು ನಿರ್ಧಾರ ತಗೊಂಡಿದ್ದೀವಿ ಅಂತಾನೆ. ಏನು ನಿರ್ಧಾರನೋ, ಮನೆ ಬಿಟ್ಟು ಓಡೋಗೋದು ಅಂತಾನ ಅಂತಾನೆ ಚೇತ. ಅಯ್ಯಯ್ಯೋ ಹಾಗಲ್ಲ ಅಣ್ಣ, ನಾವ್ಯಾಕೆ ಮನೆ ಬಿಟ್ಟು ಓಡೋಗೋಣ ಅಂತಾನೆ. ಏ ಅವನನ್ನ ಮಾತಾಡೋಕೆ ಬಿಟ್ರು ಅಂತಾನೆ ಸೂರ್ಯ. ಅದೆಲ್ಲ ಏನೂ ಇಲ್ಲ ಅಣ್ಣ, ಪೂಜಾ ನಾನು ಒಂದು ನಿರ್ಧಾರ ಮಾಡಿದ್ದೀವಿ, ರಿಜಿಸ್ಟ್ರ್ ಮ್ಯಾರೇಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತಾನೆ. ನೋಡ್ದೇನೋ ಸೂರ್ಯ, ನಾನು ಹೇಳಲಿಲ್ವಾ ಕರಡು ಥರ ಮದುವೆ ಆಗ್ತಿದ್ದಾರೆ ಅಂತಾನೆ ಚೇತ. ಯಾಕೋ ರಿಜಿಸ್ಟ್ರ್ ಮ್ಯಾರೇಜ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀಯಾ, ಮನೇಲಿ ಏನಾದರೂ ತೊಂದರೆನಾ ಹೇಳಬೇಕು ತಾನೇ ಅಂತಾನೆ ಸೂರ್ಯ. ನಾನು ಬಂದು ಮಾತಾಡ್ತಿರ್ಲಿಲ್ವಾ ಅಂತಾನೆ. ಅದೆಲ್ಲ ಏನೂ ಇಲ್ಲ ಅಣ್ಣ, ಇದಕ್ಕೆಲ್ಲ ಪೂಜಾ ನನಗೆ ಇಬ್ರಿಗೂ ಒಪ್ಪಿಗೆ ಇದೆ ಅಣ್ಣ, ನಮಗೆ ಆಡಂಬರ ಎಲ್ಲ ಬೇಡ, ನಿಮ್ಮನೆಯವರು ನಮ್ಮನೆಯವರು ಫ್ರೆಂಡ್ಸ್ಗಳು ಇವ್ರನ್ನೆಲ್ಲ ಸೇರಿಸಿ ರಿಜಿಸ್ಟ್ರ್ ಆಫೀಸಲ್ಲಿ ಸಿಂಪಲ್ಲಾಗಿ ಮದುವೆ ಆಗೋಣ ಅಂತ ನಿರ್ಧಾರ ಮಾಡಿದ್ದೀವಣ್ಣ ಅಂತಾನೆ. ಅದಾದಮೇಲೆ ರಿಸೆಪ್ಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಣ್ಣ ಅಂತಾನೆ. ತುಂಬ ಚೆನ್ನಾಗಿ ಯೋಚನೆ ಮಾಡಿದೀಯ, ಈಗೆಲ್ಲ ಮದುವೆ ಮಾಡಬೇಕು ಅಂದರೆ ತುಂಬ ಖರ್ಚಾಗುತ್ತೆ, ಅದಕ್ಕೆ ಅಂತ ಲಕ್ಷ ಲಕ್ಷ ಸುರಿಬೇಕು. ಇರೋರೇನೋ ಆ ರೀತಿ ಮದುವೆ ಮಾಡ್ಕೋತಾರೆ, ಅದನ್ನು ನೋಡಿ ಇಲ್ಲದೇ ಇರೋರು ಆಸೆ ಪಡ್ತಾರೆ, ಇದರಿಂದನೇ ಸ್ವಲ್ಪ ಜನ ಮದುವೆನೇ ಆಗೋಲ್ಲ ಅಂತಾನೆ. ಪರವಾಗಿಲ್ವೋ, ಈಗೆಲ್ಲ ಸಿಂಪಲ್ಲಾಗಿ ಮದುವೆ ಆಗೋದೇ ಒಳ್ಳೆಯದು, ಅದೇ ದುಡ್ಡಿದ್ರೆ ಇನ್ನೇನಾದರೂ ಮಾಡ್ಬೋದು ಅಂತಾನೆ ಸೂರ್ಯ. ಅದಕ್ಕೆ ಅಲ್ವಣ್ಣ ದುಡ್ಡು ಸೇರಿಸಿ ಮನೆ ತಗೋಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಅದು ನಡೀಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೇಳ್ತಾನೆ ಪೂಜಾ ಲವರ್. ಹೇ ಹಾಗೆ ಯಾಕೋ ಅನ್ಕೋತೀಯಾ, ದುಡ್ಡು ಕೊಟ್ಟು ಏಮಾರ್ಲಿಲ್ವಲ್ಲ ಅಂತ ಖುಷಿ ಪಡು. ನಮ್ಮನೇಲಿ ದುಡ್ಡು ಕೊಟ್ಟು ಏಮಾರಿದ್ರು, ಆದರೆ ದುಡ್ಡೇ ಕೈಗೆ ಬಂದಿಲ್ಲ, ಈಗ ನಿನ್ನ ದುಡ್ಡು ನಿನ್ನ ಹತ್ರ ಇದೆಯಲ್ಲ ಅಂತಾನೆ ಸೂರ್ಯ. ಎಲ್ಲ ನಿಮ್ಮಿಂದಾನೇ ಕಣಣ್ಣ, ನೀವಿಲ್ಲ ಅಂದಿದ್ರೆ ನಾನು ಸಂಪಾದನೆ ಮಾಡಿರೋ ದುಡ್ಡೆಲ್ಲ ಇಷ್ಟೊತ್ತಾಗಲೇ ಹೋಗ್ಬಿಟ್ಟಿರೋದು ಅಂತಾನೆ. ಏ ನೀನು ದುಡ್ಡು ಕೊಟ್ಟು ಏಮಾರ್ಲಿಲ್ವಲ್ಲ ಅದಕ್ಕೆ ಖುಷಿ ಪಡೋ ಅಂತಾನೆ ಸೂರ್ಯ. ಹಾಗಾದರೆ ರಿಜಿಸ್ಟ್ರ್ ಮ್ಯಾರೇಜ್ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ಯಾ ಅಂತ ಸೂರ್ಯ ಅವನನ್ನು ನಗಿಸ್ತಾನೆ. ಹೌದಣ್ಣ, ಅದಕ್ಕೆ ನಿಮ್ಮನ್ನು ಹುಡ್ಕೊಂಡು ಬಂದೆ ಅಂತಾನೆ. ಅಲ್ವೋ, ನನ್ನನ್ನು ಯಾಕೆ ಹುಡ್ಕೊಂಡು ಬಂದೆ, ನಾನೇನು ರಿಜಿಸ್ಟ್ರ್ ಆಫೀಸರ ಅಂತಾನೆ ಸೂರ್ಯ. ಅಣ್ಣ, ನಂಗೆ ರಿಜಿಸ್ಟ್ರ್ ಆಫೀಸಲ್ಲಿ ಅಷ್ಟಾಗಿ ಗೊತ್ತಿಲ್ಲ, ನಿಮ್ಗೇನಾದರೂ ಅಂತಾನೆ ಅವನು. ಏನೋ ನಾನು ತಿಂಗ್ಳಿಗೊಂದು ಮದುವೆ ಮಾಡಿಸ್ತೀನ ರಿಜಿಸ್ಟ್ರ್ ಆಫೀಸಲ್ಲಿ ಅಂತಾನೆ ಸೂರ್ಯ. ಹಾಗಲ್ಲ ಅಣ್ಣ, ನಿಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಗೊತ್ತಿರೋರು ತುಂಬ ಜನ ಇರ್ತಾರಲ್ಲ, ಅದಕ್ಕೆ ಕೇಳೋಕ್ಕೆ ಬಂದೆ ಅಂತಾನೆ. ಆಗ ನಮಗೆ ಗೊತ್ತಿರೋರು ಚೇತ ಯಾರಿದ್ದಾರೋ ಅಂತಾನೆ ಸೂರ್ಯ. ನಮಗೆ ಗೊತ್ತಿರೋರು ಯಾರೋ ಇದ್ದಾರೆ, ನಾವೆಲ್ಲ ಮದುವೆ ಆಗಿರೋರು, ಇಲ್ಲ ಅಂದರೆ ಮದುವೆ ಆಗಬೇಕಾಗಿರೋರು, ಇಲ್ಲಿ ಯಾರಿಗೋ ಗೊತ್ತಿರುತ್ತೆ ಅಂತಾನೆ ಚೇತ. ನಿನಗೆ ಯಾರಾದರೂ ಗೊತ್ತಾ ಇಲ್ವಾ ಅಂತ ಕೇಳಿದೆ ಅಷ್ಟೇ ಅಂತಾನೆ ಸೂರ್ಯ. ಅದೇನು ಅದೇನು ತೀರಾಂಬರ ವಿಷಯನ, ನೇರವಾಗಿ ಹೋಗಿ ಏನು ಎತ್ತ ಅಂತ ಕೇಳಿದ್ರೆ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತೆ ಹಾಗಂತಾನೆ ಚೇತ. ಅಣ್ಣ ನನಗಿದೆಲ್ಲ ಗೊತ್ತಾಗಲ್ಲ, ನೀವೇ ಎಲ್ಲನೂ ಕೇಳಿ ಹೇಳಬೇಕು ಅಂತಾನೆ.
ಪೂಜಾ ಲವರ್. ಅಣ್ಣ, ನಾಳೆ ರಿಜಿಸ್ಟರ್ ಆಫೀಸ್ ಹತ್ರ ಬಂದು ನೀವೇ ಎಲ್ಲನೂ ನೋಡ್ಕೋಬೇಕು ಅಂತಾನೆ. ನಾನು ಇದೀನಲ್ಲ, ನಾಳೆ ಬೆಳಿಗ್ಗೆ ಬಂದು ಎಲ್ಲನೂ ಕೇಳಿ ರೆಡಿ ಮಾಡಿರ್ತೀನಿ ಅಂತಾನೆ ಸೂರ್ಯ. ತುಂಬ thanks ಅಣ್ಣ ಅಂತಾನೆ. ಅದೆಲ್ಲ ಯಾಕೋ, ನೀನು ನನ್ನ ಫ್ರೆಂಡ್ ಅಲ್ವಾ ಅಂತಾನೆ ಸೂರ್ಯ. ಅವನು ಅಲ್ಲಿಂದ ಹೊರಡ್ತಾನೆ. ಏನೋ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋತಿದ್ದಾನಲ್ಲ ಅಂತಾನೆ ಚೇತ. ಒಳ್ಳೇದಲ್ವೇನೋ ಅಂತಾನೆ ಸೂರ್ಯ. ಅವನು ಪಾಪ ಮನೆ ತಗೊಳ್ಳೋಕ್ಕೆ ದುಡ್ಡು ಇಟ್ಕೊಂಡಿದ್ದ ಅಂತಿರ್ತಾನೆ. ಅಷ್ಟರಲ್ಲಿ ಮಂಜ ಅಲ್ಲಿಗೆ ಬರ್ತಾನೆ. ಬಾವಾ ಅಂತೇಳಿ ಬರ್ತಾನೆ. ಏನೋ ಇಷ್ಟೊಂದು ಖುಷಿಯಾಗಿದೆಯಾ ಅಂತಾನೆ ಚೇತ. ಸ್ವೀಟ್ ತಗೊಳ್ಳಿ ಬಾವಾ ಅಂತ ಕೊಡ್ತಾನೆ ಮಂಜ. ಏನೋ ಸ್ವೀಟೆಲ್ಲ ಕೊಡ್ತಿದೀಯಾ ಅಂತಾನೆ ಸೂರ್ಯ. ಮೊದಲು ಸ್ವೀಟ್ ತಿನ್ನಿ ಬಾವಾ ಅಂತೇಳಿ ಸ್ವೀಟ್ ತಿನ್ನಿಸ್ತಾನೆ ಮಂಜ. ಏನೋ ಸ್ವೀಟ್ ನೀನೇ ತಿನ್ನಿಸ್ತಿದ್ಯಾ ಅಂತಾನೆ ಸೂರ್ಯ. ನನ್ನ ರಿಸಲ್ಟ್ ಬಂತು ಬಾವಾ, ನಾನು ಪಾಸಾಗಿದ್ದೀನಿ ಅಂತಾನೆ. ಏಯ್ ಸೂಪರ್ ಕಣೋ, ರಿಸಲ್ಟ್ ಬಂದ್ಬಿಡ್ತಾ ಅಂತ ಸೂರ್ಯ ಅವನನ್ನ ತಪ್ಕೋತಾನೆ. ನಿನ್ನ ಅಪ್ಪನ ಆಸೆ ಈಡೇರಿಸ್ಬಿಟ್ಟೆ ಕಣೋ, ಮೀನಾ ಕೂಡ ಈಗ ತಾನೇ ಹೇಳ್ತಿದ್ಲು ನನ್ನ ತಮ್ಮನ ರಿಸಲ್ಟ್ ಬರುತ್ತೆ ಅಂತ, ತುಂಬ ಸಂತೋಷ ಆಗ್ತಿದೆ ಕಣೋ ಅಂತಾನೆ ಸೂರ್ಯ. ಎಲ್ಲರೂ ಕಂಗ್ರಾಟ್ಸ್ ಹೇಳ್ತಾರೆ. ಎಲ್ಲರೂ ಸ್ವೀಟ್ ತಗೊಳ್ಳಿ ಅಂತ ಕೊಡ್ತಾನೆ ಸೂರ್ಯ. ಏನು ಸೂರ್ಯ, ಅವನು ಪಾಸಾಗಿರೋದಕ್ಕೆ ನೀನೇ ಪಾಸಾಗಿದೆಯಾ ಅನ್ನೋ ಅಷ್ಟು ಖುಷಿ ಪಡ್ತಿದೀಯಲ್ಲ ಅಂತಾನೆ ಚೇತ. ಏ ನಾವ್ಯಾರೂ ಓದ್ಕೊಂಡಿಲ್ಲ, ಡಿಗ್ರಿ ತಗೊಂಡಿಲ್ಲ, ಅವ್ನು ಡಿಗ್ರಿ ಮಾಡಿದಾನಲ್ಲೋ ಅದಕ್ಕೆ ಖುಷಿ ಆಗ್ತಿದೆ ಅಂತಾನೆ ಸೂರ್ಯ. ನೀವಿರಲಿಲ್ಲ ಅಂದರೆ ಎಕ್ಸಾಮ್ ಬರೆದು ಡಿಗ್ರಿ ಪಾಸ್ ಮಾಡೋಕ್ಕಾಗ್ತಿರ್ಲಿಲ್ಲ ಬಾವ ಅಂತಾನೆ ಮಂಜ. ಅದೆಲ್ಲ ಬಿಡು, ಮೀನಾಗೆ ಹೇಳ್ದ್ಯಾ, ಅವಳು ತುಂಬ ಖುಷಿ ಪಡ್ತಾಳೆ ಅಂತಾನೆ. ಅಕ್ಕಾಗೆ ಹೇಳ್ದೆ ಬಾವ, ಕನಕ ಜೊತೆ ಹಾಸ್ಪಿಟ್ಲಲ್ಲೇ ಇದ್ರು ಅಂತಾನೆ. ಅಮ್ಮನ್ಗೆ ಹೇಳ್ದ ಅಂತಾನೆ. ಅಮ್ಮನ್ಗೆ ಹೇಳ್ದೆ ಅಂತಾನೆ. ನೀನು ಎಲ್ಲಿ ಕಾಗೆ ಸುಪ್ಪನ ಜೊತೆ ಸೇರಿ ನಿನ್ನ ಜೀವನನ ಹಾಳು ಮಾಡ್ಕೊಂಡು ಬಿಡ್ತೀಯೋ ಅಂತ ಭಯ ಆಗಿತ್ತು ಕಣ. ನೀನೀಗ ಡಿಗ್ರಿ ಪಾಸ್ ಮಾಡಿದ್ಯಲ್ಲ, ನಂಗೆ ತುಂಬ ಖುಷಿ ಆಗ್ತಿದೆ ಅಂತಾನೆ ಸೂರ್ಯ. ನೀನು ಪಾಸ್ ಆಗಿದೆಯಲ್ಲ, ಅದಕ್ಕೆ ದೊಡ್ಡ ಪಾರ್ಟಿನೇ ಕೊಡಬೇಕು ಅಂತಾನೆ ಸೂರ್ಯ. ಹೌದೌದು, ಸೂರ್ಯ ಪಾರ್ಟಿ ಕೊಟ್ಟರೆ ದೊಡ್ಡದಾಗಿರುತ್ತೆ ಅಂತಾನೆ ಚೇತ. ಹೌದೌದು, ನಮ್ಮ ಏರಿಯಾದಲ್ಲಿರೋರೆಲ್ಲರನ್ನೂ ಕರಿಬೇಕು ಅಂತಿರ್ತಾನೆ. ಅವಶ್ಯಕತೆ ಇಲ್ಲದೆ ಇದೆಲ್ಲ ಯಾಕೆ ಮಾವ ಅಂತಾನೆ ಮಂಜ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.